Hi, hello friends, welcome back to my channel. ವೀಕ್ಷಕರೆಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ, ಇದು ನನ್ನ ತವ್ರ ಮನೆಯೊಳಗೆ ಇದ್ದಿದ್ದಂಥ ತೆಗೆದಂಥ ವಿಡಿಯೋ. ಇದು ಲಾಸ್ಟ್ ವಿಡಿಯೋ. ಅಲ್ಲಿಂದ ನಾವು ಬಂದ್ವಿ, ಕೇರಳಕ್ಕೆ ಬಂದ್ವಿ. ಅಲ್ಲಿ ತೆಗೆದಂಥ ವಿಡಿಯೋ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ರಿ, ಕಾಯಿಪಲ್ಯ ಎಲ್ಲ ತೊಗೊಂಬಂದಿದ್ರು, ಅದನ್ನು ನಿಮ್ಗೆ ತೋರ್ಸಾತೀನಿ. ಎಷ್ಟು ಚಂದ ಇರುತ್ತೆ ಕಾಯಿಪಲ್ಯ ಉತ್ತರ ಕರ್ನಾಟಕದೊಳಗಂದ್ರೆ, ಅಷ್ಟು ಫ್ರೆಶ್ ಇರುತ್ತೆ. ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ರೀ. ನೋಡ್ರಿ, ಕೊತ್ತಂಬರಿ, ರಾಜಗಿರಿ, ಮೆಂತ್ಯ ಪಲ್ಯ, ಪಾಲಕ್, ಆಮೇಲೆ ಪುಂಡಿ ಪಲ್ಯ, ಇದೆಲ್ಲ ತೊಗೊಂಬಂದಿದ್ದೆ ರೀ ನಮ್ಮವ್ವಾರು. ನೋಡ್ರಿ, ಮೆಂತ್ಯ ಪಲ್ಯ ಇದು, ಆಮೇಲೆ ಇದು ರಾಜಗಿರಿ, ಕಿರ್ಕ್ಸಾಲಿನೂ ಅಂತಾರೆ ಇದು. ಕಿರ್ಕ್ಸಾಲಿ ಎರಡು ಎರಡು ಮೂರು ಇದಾವ, ಗಂಟದವು. ನೋಡ್ರಿ, ಹಸಿ ತಪ್ಪಿನ ಪಲ್ಯ ಉತ್ತರ ಕರ್ನಾಟಕ ಕಡೆ ಅಂತೂ ಭಾಳ ಅಂದ್ರೆ ಫ್ರೆಶ್ ಸಿಗುತ್ತೆ. ಬೆಂಗಳೂರು ಕಡೆ ಸಿಗುತ್ತೆ ಅನ್ಕೊತೀನಿ ನಾನು, ಸಿಗುತ್ತಲ್ಲ ನನ್ಗೆ ಗೊತ್ತಿಲ್ಲ. ಆದ್ರೆ ಕೇರಳದೊಳಗಂತೂ ಇಂಥವು ಸಿಗಂಗೆ ಇಲ್ರಿ, ತಪ್ಪಲು ಪಲ್ಯ ಇಲ್ಲ. ತಪ್ಪಲು ಪಲ್ಯ ಅಂದ್ರೆ ಇಲ್ಲಿ ಸಿಗೋದು ಇದು ರೀ, ರಾಜಗಿರಿ ಐತಲ್ರಿ ಅದೊಂದು, ಆಮೇಲೆ ಪಾಲಕ್, ಅದು ಯಾವಾಗಲೂ ಸಿಗುತ್ತಷ್ಟೆ. ಇದು ಬಿಟ್ಟರೆ ಮತ್ತು ಹಸಿ ತಪ್ಪಲು ಪಲ್ಯನ ಇಲ್ಲರಿ ಇಲ್ಲೇ. ಭಾಳ ಬೇಜಾರು ಅನ್ಸುತ್ತೆ ನನಗೆ. ಭಾಳ ಇಷ್ಟ ಆಗುತ್ತೆ ರೀ ಇದು ಉತ್ತರ ಕರ್ನಾಟಕದೊಳಗೆ ಈ ಹಸಿ ತಪ್ಪಲು ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಬ್ಯಾಡ್ ಲಕ್, ಏನು ಮಾಡೋದು, ಭಾಳ ಮಿಸ್ ಮಾಡ್ಕೊತೀನಿ ನಾನು ಉತ್ತರ ಕರ್ನಾಟಕದ ಊಟನ. ನಾ ಭಾಳ ಮಿಸ್ ಮಾಡ್ಕೊತೀನಿ. ನೋಡಿರಿ, ನಾವು ಇಲ್ಲಿಂದ ಹೋದ್ಮೇಲೆ, ಇಲ್ಲಿಂದ ನಾವು ಹುಬ್ಬಳ್ಳಿ ಹೋಗ್ತೀವಿ ರೀ. ಹೋದ್ಮೇಲೆ ಅಲ್ಲೇ ಫಸ್ಟ್ ನಾವು ಉತ್ತರ ಕರ್ನಾಟಕದ ಹೋಟೆಲ್ ಐತ್ರಿ, ಬಸವೇಶ್ವರ ಹೋಟೆಲ್, ರೈಲ್ವೆ ಸ್ಟೇಷನ್ ಆಪೋಸಿಟೇ ಐತಿ. ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಅಲ್ಲಿಂದ ಇಳ್ಕಲ್ಲಿಗೆ ಮತ್ತೆ 5 ತಾಸು ಆಗುತ್ತೆ ರೀ ಬಸ್ನಾಗ ಹೋದ್ರೆ. ಮತ್ತು ಇಳಕಲ್ ಬಸ್ನಾಗ ಹೋಗ್ತೀವಿ ನಾವು. ಹಂಗಾಗಿ ಫಸ್ಟ್ ನನಗೆ ಇದು ಕರ್ನಾಟಕ ಬಂದ ಕೂಡ್ಲೇನ, ಹುಬ್ಳಿ ಬಂದ ಕೂಡಲೇ ಊಟ ನೆನಪಾಗ್ಬಿಡುತ್ತೆ ರೀ ನನಗೆ. ಉತ್ತರ ಕರ್ನಾಟಕ ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ನೋಡಿರಿ, ಉತ್ತರ ಕರ್ನಾಟಕದ ರೊಟ್ಟಿ ನಮ್ಮವ್ವಾರು ಮಾಡಾಕತ್ತಾರ. ನೋಡಿರಿ, ಜೋಳದ ರೊಟ್ಟಿ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಆಮೇಲೆ ಒಂದೊಂದು ಸಲ ಬೆಳಗ್ಗೆ ಎದ್ದು ನಾಷ್ಟ ಬೇಸ್ರಾಗಿತ್ತಂದ್ರೆ ಜೋಳದ ರೊಟ್ಟಿನ ಮಾಡ್ತೀವಿ. ಹಾಗಾಗಿ ಜೋಳದ ರೊಟ್ಟಿ ಮೂರು ಹೊತ್ತಿದ್ರು ನಮ್ಗೆ ಬೇಸರ ಇಲ್ಲ ರೀ, ಅಷ್ಟು ಇಷ್ಟಪಟ್ಟು ತಿಂತೀವಿ ಉತ್ತರ ಕರ್ನಾಟಕದವ್ರು. ನೋಡಿರಿ, ಬಿಸಿ ರೊಟ್ಟಿ, ಅದ್ರಾಗ ಒಂದು ಎರಡು ಥರ ಪಲ್ಯ, ಮೊಸರು, ಚಟ್ನಿ, ಆಮೇಲೆ ತೊಪ್ಪಲು ಪಲ್ಯ, ಹೆಚ್ಚಿದ ಸಲಾಡ್, ಇದೆಲ್ಲ ಇಟ್ಬಿಟ್ರಂದ್ರೂ ಮುಗಿದು ಹೋತು ನೋಡ್ರಿ. ಅದು ಹೇಳ್ತಾರಲ್ಲ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ ಹೇಳಿ, ಅಷ್ಟಂದ್ರೆ ಅಷ್ಟು ಬೆಸ್ಟ್ ಊಟ ರೀ, ಹೆಲ್ದಿ ಊಟ.
ನೋಡಿರಿ, ಮೊದಲೆಲ್ಲ ಮದುವೆ ಇತ್ತಂದ್ರೆ, ಹಬ್ಬ ಹರಿದಿನ ಇತ್ತಂದ್ರೆ, ಆಮೇಲೆ ಜಾತ್ರೆ ಇತ್ತಂದ್ರೆ ಅಡ್ವಾನ್ಸ ಎಲ್ಲ ಮನೆ ಮನೆಗೆ ಹೀಗೆಲ್ಲ ಹಿಟ್ಟು ಹಾಕಿ ರೊಟ್ಟಿ ಬಡಿಸಿ ಇಡ್ತಿದ್ದರು ರೀ. ಈಗೆಲ್ಲ ಮಷಿನ್ ಬಂದಾವು, ಏನಿದು ಇಲ್ಲರಿ. ಮೊದಲೆಲ್ಲ ಒಬ್ಬೊಬ್ರ ಮನೆಗೆ 1 ಸೇರು 2 ಸೇರು ಹಿಂಗೆ ಕಂಪಲ್ಸರಿಯಾಗಿ ಹಿಟ್ಟು ಹಾಕ್ತಿದ್ದರು. ಹಿಟ್ಟು ಹಾಕಿದ ಮೇಲೆ ಕಟಕ್ ರೊಟ್ಟಿ ಮಾಡಿಸಿ ಮಾಡಿಸಿ ಜಾತ್ರೆ ಒಳಗೆಲ್ಲ ಹಿಂಗೆ ಹಿಂಗೆ ದೊಡ್ಡ ದೊಡ್ಡ ರೂಮ್ರೊಳಗೆ ಸ್ಟಾಕ್ ಇಡ್ತಿದ್ದರು ರೀ. ಈಗಾದರೂ ಉತ್ತರ ಕರ್ನಾಟಕ ಕಡೆ ಮದ್ವೆ ಇತ್ತಂದ್ರೆ ರೀ, ಮದ್ವೆ ಒಳಗೆ 2 ರೊಟ್ಟಿ, ಚಪಾತಿ, ಆಮೇಲೆ 2-3 ಥರ ಪಲ್ಯ ಅದೆಲ್ಲ ಇದ್ದೇ ಇರುತ್ತೆ. ಅಂದ್ರೆ ರೊಟ್ಟಿ ಯಾವಾಗಲೂ ನಾವು ಭಾಳ ಇಷ್ಟಪಟ್ಟು ತಿಂತೀವಿ ರೀ. ಕಟಕ್ ರೊಟ್ಟಿ ಆಗಿರ್ಬೋದು, ಬಿಸಿ ರೊಟ್ಟಿ ಆಗಿರ್ಬೋದು, ಎಲ್ಲದ್ರೊಳಗೂ ನಾವು ರೊಟ್ಟಿ ಭಾಳ ಇಷ್ಟಪಟ್ಟು ತಿಂತೀವಿ. ರೊಟ್ಟಿ ಅಂದ್ರೆ ನಮ್ಗೆ ಭಾಳ ಪ್ರೀತಿ ರೀ ಉತ್ತರ ಕರ್ನಾಟಕ ಮಂದಿಗೆ. ನೋಡಿರಿ, ವಿಡಿಯೋ ಇಷ್ಟಿತ್ತು. ನೋಡಿರಿ, ತವ್ರ ಮನೆ ಬಿಟ್ಟು ಬರುವ ಹೊತ್ನ್ಯಾಗ ಎಷ್ಟೋ ಸಲ ನಾ ಅನ್ಕೊತೀನಿ ಈ ಸಲ ಅಳಬಾರ್ದು ಅಂಥೇಳಿ. ಆದರೂ ಆ ದುಃಖ ತಡ್ಕೊಳಕ್ಕಾಗಂಗಿಲ್ಲ. ನಾವು ಒಂದು ವಾರ ಇದ್ದರೂ, ಒಂದು ತಿಂಗಳು ಇದ್ದರೂ ಅಲ್ಲಿಂದ ಬಿಟ್ಟು ಬರ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ದುಃಖ ಮಾಡ್ಕೊತೀನಿ, ಅಳ್ತೀನಿ ನಾನು. ಎಲ್ಲ ಹೆಣ್ಮಕ್ಳಿಗೂ ಹಂಗಾಗುತ್ತೆ ಅನ್ಕೊತೀನಿ. ಯಾರಿಗೆ ಹಾಗೆಲ್ಲ ಅಳು ಬರುತ್ತೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಅದೊಂದು ಹೆಣ್ಮಕ್ಳಿಗೆ ಒಂದು ಎಮೋಷನ್ ಅಂತ ಹೇಳ್ಬೋದು, ಬಿಡಲಾರ್ದ ಬಂಧ ಅಂತ ಹೇಳ್ಬೋದು. ನೋಡಿರಿ, ನನ್ನ ತವ್ರ ಮನ್ಯಾಗ ನಾನು ತೆಗೆದಂತಹ ಲಾಸ್ಟ್ ವೀಡಿಯೋ ಇದು. ಅದಾದಮೇಲೆ ನಾವು ಕೇರಳಕ್ಕೆ ಬಂದೀವಿ. ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಾ ಏನು ಸುಧಾರಣೆ ಮಾಡ್ಕೋಬೇಕಂತ ಹೇಳಿ ನೀವು ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ನಮಸ್ಕಾರ.